ನಮಸ್ಕಾರ, ಡಿಜಿಟಲ್ ಲೈವ್ಗೆ ಸ್ವಾಗತ. ನಾನು ಧನುಶ್ರೀ ಪೂಜಾರಿ. ಎಸ್ ವೀಕ್ಷಕರೇ, ಸಾಮಾನ್ಯವಾಗಿ ಮದುವೆಗಳು ಮುರಿದು ಬೀಳುವಂತದ್ದು ನಾವು ಸಾಮಾನ್ಯವಾಗಿ ನೋಡೇ ಇರ್ತೀವಿ. ಈ ಮದುವೆ ಮುರಿದು ಬೀಳೋಕೆ ಹಲವಾರು ಕಾರಣಗಳಿರುತ್ತೆ. ಅದ್ರಲ್ಲಿ ಮುಖ್ಯವಾಗಿ ಡೌರಿ ಕೇಳೋದು. ಸೊ ಈ ಡೌರಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಾಮಾನ್ಯವಾಗಿ ವರನ ಕಡೆಯವರು ಮದುವೆಯನ್ನ ಬ್ರೇಕಪ್ ಮಾಡ್ಬಿಡ್ತಾರೆ, ಅಂದ್ರೆ ಮುರಿದು ಹಾಕ್ಬಿಡ್ತಾರೆ. ಸೊ ವರನ ಕಡೆಯವರು ವಧುವಿನ ಕುಟುಂಬಸ್ಥರಿಂದ ದುಡ್ಡು ಕೇಳ್ತಾರೆ. ದುಡ್ಡು ಕೊಡದಂತಹ ಸಂದರ್ಭದಲ್ಲಿ ಮದುವೆ ಮಂಟಪದಲ್ಲಿ ಮದುವೆಗಳು ಮುರಿದು ಹೋಗಿರುವಂತದ್ದು ಘಟನೆಯನ್ನ ನಾವು ನೋಡಿರ್ತೀವಿ. ಇತ್ತೀಚೆಗೆ ಒಂದು ಘಟನೆ ಕೂಡ ನಡೆದಿತ್ತು. ಏನಪ್ಪಾ ಅಂತಂದ್ರೆ, ವರನ ಕಡೆಯವರು ವಧುವಿನ ಕುಟುಂಬಸ್ಥರೊಂದಿಗೆ ದುಡ್ಡು ಕೇಳ್ತಾರೆ ಕೊನೆ ಮೂಮೆಂಟ್ ನಲ್ಲಿ. ಅಷ್ಟೊತ್ತಿಗೆ ಏನ್ ಮಾಡ್ತಾರೆ, ರೊಚ್ಚಿಗೆದ್ದ ವಧುವಿನ ಕಡೆಯ ಕುಟುಂಬಸ್ಥರು ಆ ವರನನ್ನ ಮರಕ್ಕೆ ಕಟ್ಟಿ ಹಾಕಿ ಆತನಿಗೆ ಒಂದು ಬ್ಲಾಕ್ ಮೇಲ್ ಮಾಡ್ಬಿಡ್ತಾರೆ. ಅಲ್ಲಿಗೆ ಮದುವೆ ಅಲ್ಲಿ ಮುರಿದು ಹೋಗಿರುತ್ತೆ. ಇನ್ನು ಅದಕ್ಕಿಂತ ಮೀರಿ ಯಾಕೆ ಮದುವೆಗಳು ಮುರಿಯತ್ತೆ ಅಂತ ನೋಡ್ತಾ ಹೋಗೋದಾದ್ರೆ, ಒಂದು ಮ್ಯಾಟ್ರಿಮೋನಿಯಲ್ಲಿ ನೋಡ್ಕೊಂಡು ಮದುವೆ ಮಾಡ್ಕೊಂತಾರೆ. ಅಂದ್ರೆ ಮದುವೆಯನ್ನ ಫಿಕ್ಸ್ ಮಾಡ್ಕೊಳ್ತಾರೆ. ಮ್ಯಾಟ್ರಿಮೋನಿಯಲ್ಲಿ ಹುಡುಗ ಹುಡುಗಿ ನೋಡ್ಕೊಂತಾರೆ, ಪರಿಚಯ ಆಗುತ್ತೆ, ಮದುವೆಯವರೆಗೂ ಹೋಗುತ್ತೆ. ಆದ್ರೆ ಮ್ಯಾಟ್ರಿಮೋನಿಯಲ್ಲಿ ಏನು ಫೇಕ್ ಬಯೋಡೇಟಾ ಕೊಟ್ಟಿರ್ತಾರೆ, ರಿಯಾಲಿಟಿ ನೋಡಿದ್ರೆ ಹಾಗಿರಲ್ಲ. ಸೊ ಅದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೆಲವೊಂದ್ಸತಿ ಮದುವೆಗಳು ಮುರಿದು ಬೀರುವಂತದ್ದು ಇದೆ. ಅದ ನಂತರ ಇನ್ನೂ ಒಂದು ಹೆಚ್ಚಿನ ಮಟ್ಟಕ್ಕೆ ಹೋಗೋದಾದ್ರೆ, ಇನ್ನು ಕೆಲವು ಮದುವೆಗಳು ಹೇಗೆ ಮುರಿದು ಬೀಳತ್ತೆ ಅಂತಂದ್ರೆ, ಸಾಮಾನ್ಯವಾಗಿ ವರನ ಪ್ರಿಯತಮೆಯ ಬಗ್ಗೆ, ಅಂದ್ರೆ ಹಳೆ ಪ್ರಿಯತಮೆಯ ಬಗ್ಗೆ ಅಥವಾ ವಧುವಿನ ಹಿಸ್ಟ್ರಿ ಬಗ್ಗೆ ವರನಿಗೆ ಗೊತ್ತಾದಾಗ ಅಥವಾ ವಧುವಿಗೆ ಗೊತ್ತಾದಾಗ ಅದು ಮದುವೆ ಮಂಟಪದಲ್ಲಿ ಮದುವೆ ಮುರಿದು ಹೋಗುವಂತಹ ಘಟನೆಗಳನ್ನು ಕೂಡ ನಾವು ನೋಡಿರ್ತೀವಿ. ಆದ್ರೆ ಇಲ್ಲೊಂದು ವಿಚಿತ್ರ ಘಟನೆ ನಡೆದಿದೆ. ಉತ್ತರ ಪ್ರದೇಶದ ಗಜಿಯಾಪುರ ಜಿಲ್ಲೆಯಲ್ಲಿ ವಿಚಿತ್ರ ಘಟನೆಯೊಂದು ನಡೆದಿದೆ. ಏನಪ್ಪಾ, ನಿಮ್ಮ ಕುತೂಹಲಕ್ಕೆ ಉತ್ತರ ನಾನು ಕೊಡ್ತೀನಿ. ಏನಪ್ಪಾ ಅಂತಂದ್ರೆ, modiಯವರ ಹೆಸರು ಮದುವೆಯೊಂದನ್ನ ಮುರಿದು ಹಾಕ್ಬಿಟ್ಟಿದೆ. ಹೌದು, ನೀವ್ ಕೇಳ್ತಿರೋದು ನಿಜ. modiಯವರ ಹೆಸರು ಒಂದು ಮದುವೆಯನ್ನೇ ಮುರಿದು ಹಾಕ್ಬಿಟ್ಟಿದೆ. ಮದುವೆ ಫಿಕ್ಸ್ ಆಗಿತ್ತು, ಎಲ್ಲ ಆಗಿತ್ತು, ಆದ್ರೆ modiಯವರ ಒಂದು ಹೆಸರಲ್ಲಿ ಮೆನ್ಷನ್ ಆಗಿದ್ರಿಂದ ಈ ಮದುವೆ ಬ್ರೇಕಪ್ ಆಗ್ಬಿಟ್ಟಿದೆ, ಮುರಿದು ಹೋಗ್ಬಿಟ್ಟಿದೆ. ಯಾಕಪ್ಪ ಕಾರಣ? ಕೆಲವರು ಅನ್ಕೊಬಹುದು ಏನಪ್ಪಾ ಅಂತಂದ್ರೆ, ವರ ಅಥವಾ ವಧು modiಯವರ ಅನುಯಾಯಿ ಇರಬಹುದು, ಫಾಲೋವರ್ ಆಗಿರಬಹುದು, ಫ್ಯಾನ್ ಇರಬಹುದು. ಹೀಗಾಗಿ ನನ್ನ ಜೀವನ modiಗಾಗಿ ಮುಡಿಪಾಗಿಡ್ತೀನಿ ಅಂತ ಅನ್ಕೊಂಡು ಈ ಮದುವೆ ಬ್ರೇಕಪ್ ಆಗಿರ್ಬೋದು, ಮುರಿದು ಹೋಗಿರ್ಬಹುದು ಅಂತ ಅನ್ಕೊಬಹುದು. ಇನ್ನು ಕೆಲವರು ಏನಪ್ಪಾ ಅಂತಂದ್ರೆ, ವಧು ವರರು ಪರಸ್ಪರ ಅಪೋಸಿಟ್ ಪಾರ್ಟಿಯವರು ಇರಬಹುದು, ಕಾಂಗ್ರೆಸ್ ಇರಬಹುದು, ಬಿಜೆಪಿ ಇರಬಹುದು, ಹೀಗಾಗಿ modiಯ ಸಪೋರ್ಟರ್ಸ್ ಆಗಿರಬಹುದು, ಹೀಗಾಗಿ modi ಬಗ್ಗೆ ಏನಾದ್ರು ಅವಹೇಳನಕಾರಿ ಹೇಳಿಕೆಯನ್ನು ಕೊಟ್ಟಿರಬಹುದು, ಹೀಗಾಗಿ ಮದುವೆಗಳು ಬ್ರೇಕಪ್ ಮುರಿದು ಹೋಗಿರಬಹುದು ಅಂತ ಅನ್ಕೋಬಹುದು. ಆದ್ರೆ ಇಲ್ಲಿ ಕಾರಣ ಅದಲ್ಲ. ಸೈದಾಪುರ ಪೊಲೀಸ್ ಠಾಣೆ ವ್ಯಾಪ್ತಿಯ ನಾಸರಾಪುರ ಗ್ರಾಮದ ರಾಮ್ ಅವತಾರ್ ಎಂಬುವವರ ಪುತ್ರ ಶಿವಶಂಕರ್, 27 ವರ್ಷದ ಶಿವಶಂಕರ್ ಹಾಗೂ ಕರಂದ ಪೊಲೀಸ್ ಠಾಣೆ ವ್ಯಾಪ್ತಿಯ ವಸಂತಪಟ್ಟಿ ಗ್ರಾಮದ ಲಖೇಡು ರಾಮ್ ಅವರ ಪುತ್ರಿ ರಂಜನಾ ಅವರೊಂದಿಗೆ ಮೊನ್ನೆ ಜೂನ್ 11ರಂದು ವಿವಾಹ ಫಿಕ್ಸ್ ಆಗಿತ್ತು. ಅಂದ್ರೆ ರಂಜನಾ ಹಾಗೇನೆ ಪುತ್ರಿ ರಂಜನಾ ಹಾಗೇನೆ ಶಿವಶಂಕರ್ ಎಂಬಾತನಿಗೆ ಮದುವೆ ಫಿಕ್ಸ್ ಆಗಿತ್ತು. ಅದು ಜೂನ್ 11ರಂದು ಮದುವೆ ಆಗ್ಬೇಕಿತ್ತು, ಆದ್ರೆ ಮದುವೆ ಆಗಿಲ್ಲ, ಮುರಿದು ಬಿದ್ದಿದೆ. ಇದಕ್ಕೆ ಕಾರಣ ಏನಪ್ಪಾ ಅಂತಂದ್ರೆ, ಈ ಮದುವೆ ಫಿಕ್ಸ್ ಆದಂತಹ ಸಂದರ್ಭದಲ್ಲಿ ಪರಸ್ಪರ ಹುಡುಗ ಹುಡುಗಿಯವರ ಕಡೆಯವರು, ವಧು ವರರ ಕುಟುಂಬಸ್ಥರು ಒಂದು ಕಡೆ ಒಂದು ಕಾರ್ಯಕ್ರಮವನ್ನ ಆಯೋಜಿಸ್ತಾರೆ, ಲೈಕ್ ಎಂಗೇಜ್ಮೆಂಟ್ ಆಗಿರುತ್ತೆ, ಆ ತರ ಒಂದು ಫಂಕ್ಷನ್ ಕಾರ್ಯಕ್ರಮವನ್ನ ಇವರು ಕೂಡ ಆಯೋಜನೆ ಮಾಡಿದ್ರು. ಯಾರು ರಾಮ್ ಅವತಾರ ಹಾಗೇನೆ ಬಸಂತ ಪಟ್ಟಿಯ ಕುಟುಂಬಸ್ಥರು, ಎರಡು ಕುಟುಂಬಗಳು ಸೇರಿ ಒಂದು ಕಾರ್ಯಕ್ರಮವನ್ನ ಆಯೋಜಿಸಿದ್ರು. ಎಲ್ಲರೂ ಒಂದು ಕಡೆ ಗುಂಪು ಕೂಡಿ ಒಂದು ಮಾತುಕತೆಯನ್ನ ನಡೆಸೋಕೆ ಶುರು ಮಾಡ್ತಾರೆ. ಯಾಕಂದ್ರೆ ಪರಸ್ಪರ ಮಾತುಕತೆ ಕೂಡ ಒಂದು ಮದುವೆಗಿಂತ ಮೊದಲು ಬಹಳ ಇಂಪಾರ್ಟೆಂಟ್ ಆದಂತಹ ಸಂಗತಿ. ಪರಸ್ಪರ ಮಾತುಕತೆಯನ್ನ ಬೆಳೆಸಬೇಕು, ಕುಟುಂಬಸ್ಥರು ಅವರ ಇಷ್ಟ ಕಷ್ಟಗಳು ಏನಿರುತ್ತೆ ಅಂತ ಇನ್ನೊಂದು ಕುಟುಂಬಸ್ಥರು ಕೇಳ್ಕೋಬೇಕು. ಇದು ಸಾಮಾನ್ಯವಾಗಿ ಎಲ್ಲಾ ಕಡೆಯೂ ನಡೆಯುವಂಥದ್ದೇ. ಸೊ ಇಲ್ಲೂ ಕೂಡ ಒಂದು ಆಯೋಜಿಸಿದ ಸಮಾರಂಭದಲ್ಲಿ ವಧುವಿನ ಕಡೆಯವರು ವರನ ಜೊತೆ ಮಾತನಾಡುವಂತಹ ಸಂದರ್ಭದಲ್ಲಿ ವಧುವಿನ ಸೋದರ ಮಾವ ತಮಾಷೆಗಾಗಿ ಶಿವಶಂಕರ್ಗೆ ಕೆಲವೊಂದು ಪ್ರಶ್ನೆಗಳನ್ನ ಮಾಡಿದ್ದಾರೆ. ಅಂದ್ರೆ ಸಾಮಾನ್ಯವಾಗಿ ಒಂದು ಪ್ರಶ್ನೆ ಮಾಡೋದು, ಇವ್ರು ಗೊತ್ತಾ ನಿನಗೆ, ಇವ್ರು ಗೊತ್ತಾ, ಇದು ಹೇಗೆ ಅಂತ ನಿನಗೆ ಗೊತ್ತಾ ಅನ್ನೋ ಪ್ರಶ್ನೆಗಳು ಸಾಮಾನ್ಯವಾಗಿ ಮೂಡುತ್ತೆ. ಯಾಕಂದ್ರೆ ವಧುವಿನ ಕಡೆಯವರು ತಮ್ಮ ಹುಡುಗಿಯನ್ನ ಪರ್ಮನೆಂಟ್ ಆಗಿ ಒಂದ್ ಮನೆಗೆ ಕಳಿಸ್ಕೊಡ್ತಾ ಇದ್ದಾರೆ. ಸೊ ಆ ಮನೆಯವರು ಎಂಥವ್ರು, ಹಾಗೇನೆ ಮನೆಯವರಿಗೆ ಎಷ್ಟು ಸಾಮಾನ್ಯ ಪ್ರಜ್ಞೆ, ಸಾಮಾನ್ಯ ಜ್ಞಾನ ಇರಬಹುದು. ಸೊ ಅದಕ್ಕೋಸ್ಕರ ವಧುವಿನ ಸೋದರ ಮಾವ ಏನಿರ್ತಾನೆ ಅವನು ಕೆಲವು ಪ್ರಶ್ನೆಗಳನ್ನ ಮಾಡ್ತಾನೆ. ಯಾರಿಗೆ? ವರ ಶಿವಶಂಕರ್ಗೆ, 27 ವರ್ಷದ ಶಿವಶಂಕರ್ಗೆ ಒಂದು ಸಾಮಾನ್ಯ ಪ್ರಶ್ನೆಗಳನ್ನ ಕೇಳ್ತಾರೆ. ಸಾಮಾನ್ಯವಾಗಿ ನಿಮ್ಗೆ ಇದು ಗೊತ್ತಾ ಅದು ಗೊತ್ತಾ ಅಂತ ಕೇಳಿರ್ತಾರೆ. ಅದ್ರ ಮಧ್ಯೆ ನಮ್ಮ ದೇಶದ ಪ್ರಧಾನಮಂತ್ರಿ ಯಾರು ಅಂತ ವಧುವಿನ ಸೋದರ ಮಾವ ಶಿವಶಂಕರ್ಗೆ ಪ್ರಶ್ನೆಯನ್ನ ಮಾಡಿದ್ದಾರೆ. ಆದ್ರೆ ಆತ ಆ ಸಂದರ್ಭದಲ್ಲಿ ತಡಬಡಾಯಿಸ್ತಾನೆ, ಏನೇನೋ ಬಬ್ಬ ಬಬ್ಬ ಅಂತ ಹೇಳ್ಬಿಡ್ತಾನಂತೆ. ಆದ್ರೆ ಅವನು ಪ್ರಧಾನಿ narendra modi ಅವರ ಹೆಸರನ್ನ ಎಲ್ಲೂ ಕೂಡ ಉಲ್ಲೇಖಿಸಿಲ್ಲ. ಆದ್ರೆ ಇಲ್ಲಿ ಸೋದರ ಮಾವ ಕೇಳಿದಂತಹ ಪ್ರಶ್ನೆಗೆ ಶಿವಶಂಕರ್ ಉತ್ತರಿಸ್ಲಿಲ್ಲ, ತಡಬಡಾಯಿಸ್ತಾ. ಇದನ್ನ ನೋಡಿದ ಅಲ್ಲಿನ ವಧುವಿನ ಕುಟುಂಬಸ್ಥರೇನಿರ್ತಾರೆ ಸ್ವಲ್ಪ ಕಿಚಾಯಿಸ್ತಾರೆ, ನೆಗಾಡ್ತಾರೆ, ಜೋರಾಗಿ ನೆಗಾಡ್ತಾರೆ, ಒಂಥರ ತಮಾಷೆ ಮಾಡ್ಬಿಡ್ತಾರೆ. ಏನೋ ನೀನು ಒಂದು ನಮ್ಮ ದೇಶದ ಪ್ರಧಾನಿ ಬಗ್ಗೆ ನಿಂಗೆ ಗೊತ್ತಿಲ್ವಾ, ಪ್ರಧಾನಿ ಯಾರು ಅಂತಾನೂ ಗೊತ್ತಿಲ್ವಾ ನಿನಗೆ ಅಂತ ಎಲ್ರು ಕಿಚಾಯಿಸಕ್ ಸ್ಟಾರ್ಟ್ ಮಾಡ್ತಾರೆ. ಸಾಮಾನ್ಯವಾಗಿ ಅದನ್ನೆಲ್ಲರೂ ಕಾಮನ್ ಆಗಿ ತಗೊಂಡ್ಬಿಡ್ತಾರೆ, ಗೊತ್ತಿರ್ಲಿಲ್ಲ ಇನ್ ಗೊತ್ತಾಗಬಹುದು ಅನ್ಕೊಂಡು ಸುಮ್ನಾಗ್ಬಿಡ್ತಾರೆ. ಆದ್ರೆ ವಧು ಇದನ್ನ ಸೀರಿಯಸ್ ಆಗಿ ತಗೊಂಡಿದ್ದಾರೆ. ಏನಂತಂದ್ರೆ, ತಾನು ಮದುವೆ ಆಗುವಂತಹ ಯುವಕನಿಗೆ ಇಷ್ಟು ಕೂಡ ಸಾಮಾನ್ಯ ಜ್ಞಾನ ಇಲ್ಲದಷ್ಟು ನೋಡಿ ಕೋಪಗೊಳ್ತಾಳೆ. ನಾನು ಮದುವೆ ಆಗುವ ಹುಡುಗನಿಗೆ ಇಷ್ಟೊಂದು ಕಾಮನ್ ಸೆನ್ಸ್ ಇಲ್ಲಲ್ಲ, ನಮ್ಮ ದೇಶದ ಪ್ರಧಾನಿ ಯಾರು ಅಂತಾನೆ ಗೊತ್ತಿಲ್ಲಲ್ಲ ಅಂತ ಆಕೆ ಸಿಟ್ಟುಕೊಳ್ತಾಳೆ. ಸಿಟ್ಟಾಗಿ ತಕ್ಷಣವೇ ವಧು ಶಿವಶಂಕರ್ ಜೊತೆಗಿನ ವಿವಾಹವನ್ನ ಮುರಿದು ಆತನ ತಮ್ಮ ಏನಿರ್ತಾನೆ ಆತನನ್ನು ಮದುವೆ ಆಗ್ತಾಳೆ. ರಂಜಿತಾ, ವಧು ರಂಜಿತಾ ಶಿವಶಂಕರ್ನನ್ನ ನಾನು ಮದುವೆ ಆಗಲ್ಲ, ಆತನಿಗೆ ಕಾಮನ್ ಸೆನ್ಸ್ ಇಲ್ಲ, ಸಾಮಾನ್ಯ ಜ್ಞಾನ ಇಲ್ಲ, ಸೊ ನಾನು ಈತನನ್ನ ಮದುವೆ ಆಗೋಕ್ ಸಾಧ್ಯ ಇಲ್ಲ, ಇವನ್ ಮುಂದೆ ನನ್ನ ಲೈಫ್ ಲೀಡ್ ಮಾಡೋದು ಬಹಳ ಕಷ್ಟ ಇದೆ ಅಂತ ಮದುವೆಯನ್ನ ಮುರಿದು ಆತನ ತಮ್ಮನೊಂದಿಗೆ ಮದುವೆ ಆಗ್ತಾಳೆ. ಸೊಸೆಗಿಂತ ಶಿವಶಂಕರ್ ಸಹೋದರ ಅನಂತ್ ಚಿಕ್ಕವನಾಗಿದ್ರಿಂದ, ಅಂದ್ರೆ ಇವನು ಶಿವಶಂಕರ್ನ ಬಿಟ್ಟು ಆತನ ತಮ್ಮ ಅನಂತನ ಈ ವಧು ಮದುವೆ ಆಗ್ತಾಳೆ ರಂಜನಾ. ಸೊ ಇದರಿಂದ ರೊಚ್ಚಿಗಿದ್ದ ಈತನ ತಂದೆ ಏನಿದ್ದಾರೆ ರಾಮ್ ಅವತಾರ್ ಅವರು ಈಗ ಕಂಪ್ಲೇಂಟ್ ಮಾಡಿದ್ದಾರೆ ಪೊಲೀಸ್ ಸ್ಟೇಷನ್ ಅಲ್ಲಿ. ಸೊ ಇಂತಹ ಒಂದು ವಿಚಿತ್ರ ಘಟನೆ ನಡೆದಿದೆ. ಪ್ರಧಾನಿ narendra modi ಅವರ ನಮ್ಮ ದೇಶದ ಪ್ರಧಾನಿ ಅಂತ ಕೂಡ ಕೆಲವೊಂದು ಜನರಿಗೆ ಗೊತ್ತೇ ಇಲ್ಲ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗ ಒಂದು ಪ್ರಧಾನಿ ಮೋದಿ ಅವರ ಹೆಸರು ಒಂದು ಮದುವೆಯನ್ನ ಮುರಿದು ಹಾಕಬಿಟ್ಟಿದೆ.